ಚಿಕ್ಕಬಳ್ಳಾಪುರದಲ್ಲಿ ಇಂದು ನೂತನವಾಗಿ ಕರ್ನಾಟಕ ಸಮತಾ ಸೈನಿಕ ದಳ ಆಟೋ ನಿಲ್ದಾಣವನ್ನ ಚಿಕ್ಕಬಳ್ಳಾಪುರ ನಗರದ RTO ವಿವೇಕಾನಂದರು ಉದ್ಘಾಟಿಸಿದರು. ಅವರು ಮಾತನಾಡಿ, ಸಂಚಾರಿ ನಿಯಮಗಳನ್ನ ತಪ್ಪದೇ ಪಾಲಿಸಿ, ನಿಮ್ಮ ಸುರಕ್ಷಿತ ಶಾಲೆಗೆ ಸಂಚಾರಿ ನಿಯಮಗಳು ಉಪಯೋಗವಾಗುತ್ತೆ ಮತ್ತು ನಗರದ ಪ್ರಯಾಣಿಕರಿಗೆ ಸುಲಭ ಸಂಚಾರ ಮತ್ತು ಪ್ರಯಾಣವನ್ನ ಕಲ್ಪಿಸಿಕೊಡುವಲ್ಲಿ ನೀವು ಯಶಸ್ವಿಯಾಗಿ ಮತ್ತು ಯಾವುದೇ ಪ್ರಯಾಣಿಕರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡದೆ ಪ್ರಾಮಾಣಿಕವಾಗಿ ದುಡಿರಿ. ಸಂಚಾರಿ ನಿಯಮಗಳ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅನುಮತಿಯನ್ನ ಪಡೆದು ನಿಲ್ದಾಣದಲ್ಲಿ ಆಟೋಗೆ ಸೂಚಿಸಿರುವ ಸ್ಥಳದಲ್ಲಿ ನಿಲ್ದಾಣವನ್ನ ಮಾಡಬೇಕು ಅಂತ ಸೂಚಿಸಿದ್ರು.
ಎಲ್ರಿಗೂ ನಮಸ್ಕಾರ. ಆ, ಚಾಲಕ, ಆಟೋ ಚಾಲಕ ಹಾಗೂ ಮಾಲೀಕ ಬಂಧುಗಳಿಗೆ ಒಂದು ಸ್ಟ್ಯಾಂಡ್ ಓಪನ್ ಮಾಡಿರೋ ಒಂದು ಈ ಶು- ಈ ಶುಭ ದಿನದಂದು ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಿ ನಡೆಸಿ, ಟ್ರಾಫಿಕ್ ರೂಲ್ಗಳು ಪಾಲನೆ ಮಾಡಿ, ರೋಡಲ್ಲಿ ಹಾಕ್ಬೇಡಿ. ಅದಕ್ಕೆ ನೀವೆಲ್ಲ ಆಟೋ ಸ್ಟ್ಯಾಂಡ್ ಅಂದಾಗ ನಾನು ಬಂದು ನೋಡಿದೆ ಎಲ್ಲಿದೆ ಜಾಗ ಅಂತ. ಆಟೋ ಇದ್ರ ಮೇಲೆ ಅಂತ ಟ್ರಾಫಿಕ್ ಅವರು ಪರ್ಮಿಷನ್ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದೀವಿ. ಮೇಲೆ ಪಾರ್ಕ್ ಮಾಡಿ. ಹ್ಮ್ ಆಮೇಲೆ ಆಟೋದವರು ಬರಲ್ಲ ಅನ್ನೋದೊಂದು ಮಾತ್ರ ಬಿಟ್ಬಿಡಿ, ಎಲ್ಲಿ ಕರೆದ್ರು ಅಲ್ವಾ. ಬಂದ್ರೆ ಹೋದ್ರೆ ನಿಮ್ಗೂ ಲಾಭ ಅಲ್ವಾ. ಹೋಗಿ ತೀರಾ ಲಾಸ್ ಮಾಡ್ಕೊಳಕ್ ಹೋಗ್ಬೇಡಿ. ತೀರಾ ಅಲ್ಲೆಲ್ಲೋ ಹೋಗಿ ಅಲ್ಲಿಂದ ಖಾಲಿ ಬಂದು ಬರೀ ಪೆಟ್ರೋಲ್ಗೆ ದುಡ್ಡು ಹಾಕೋ ತರ, ಡೀಸೆಲ್ಗೆ ದುಡ್ಡು ಹಾಕೋ ತರ ಆಗೋದ್ ಬೇಡ. ನಿಮ್ಗೂನು ನೀವು ಉಳಿಬೇಕು, ಜನರನ್ನು ಸಾರ್ವಜನಿಕರಿಗೂ ತೊಂದರೆ ಆಗ್ಬಾರ್ದು, ಇರಿಟೇಷನ್ ಆಗ್ಬಾರ್ದು. ಎಲ್ಲಿ ಕೇಳಿದ್ರೆ ಅವನೇನೋ ಅರ್ಜೆಂಟ್ ಅಲ್ಲಿ ಇರ್ತಾನೆ, ಯಾವ್ದೋ ಕೆಲ್ಸಕ್ಕೆ ಹೋಗ್ತಾರೆ, ಬ- ಬರ್ತಾರೆ, ಬರೋದಿಲ್ಲ ಅಂತ ಹೇಳಿದ್ರೆ, ಈ ಬರೋದಿಲ್ಲ ಅನ್ನೋದೇ ದೊಡ್ಡ ಒಂದು ಇಶ್ಯೂ ಆಟೋಗಳಲ್ಲಿ. ಯಾವಾಗ್ಲೂ ಬರೋದು ಕಂಪ್ಲೇಂಟ್ ಅದೇ, ರೆಫ್ಯೂಸ್ ಇದು ಅಂತ. ಆ ತರ ಮಾಡಕ್ ಹೋಗ್ಬೇಡಿ. ನೀವು ಚೆನ್ನಾಗಿರಿ, ಸಾರ್ವಜನಿಕರು ಚೆನ್ನಾಗಿರ್ಲಿ, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ರಸ್ತೆ ನಿಯಮಗಳನ್ನ ಪಾಲಿಸಿ.
ಕರ್ನಾಟಕ ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷರು ಗುಡಿಬಂಡೆ ಮಂಜುನಾಥ್ ಅವರು ಮಾತನಾಡುತ್ತಾ, ನಗರದಲ್ಲಿ ಅನೇಕ ಆಟೋಗಳು ಹೆಚ್ಚಾಗ್ತಾ ಇರೋದ್ರಿಂದ ನಗರದಿಂದ ಗ್ರಾಮೀಣ ಪ್ರದೇಶಕ್ಕೆ ತೆರಳುವಂತ ಪ್ರಯಾಣಿಕರಿಗೆ ಉಪಯುಕ್ತವಾಗುವ ರೀತಿಯಲ್ಲಿ ದಿಬ್ಬೂರು ಆಟೋ ನಿಲ್ದಾಣಕ್ಕೆ ಅಧಿಕೃತವಾದ ನಿಲ್ದಾಣವಿಲ್ಲದೆ ಆಟೋ ಚಾಲಕರು ಪರದಾಡುವ ಸ್ಥಿತಿ ಏರ್ಪಟ್ಟಿತ್ತು. ಆದ್ರಿಂದ ಇವರ ಪರದಾಟಕ್ಕೆ ಒಂದು ಅಂತ್ಯವನ್ನ ಸಿಗೋ ರೀತಿಯಲ್ಲಿ ಅಧಿಕಾರಿಗಳ ಅನುಮತಿಯ ಮೇರೆಗೆ ಇಂದು ಇಲ್ಲಿ ಕರ್ನಾಟಕ ಸಮತ ಸೈನಿಕ ದಳ ಆಟೋ ನಿಲ್ದಾಣ ದಿಬ್ಬೂರು ಎಂಬ ಹೆಸರಿನ ಶೀರ್ಷಿಕೆಯಲ್ಲಿ ಉದ್ಘಾಟನೆ ನಡೆಸುತ್ತಿದ್ದಾರೆ. ಗರ್ಭಿಣಿ ಸ್ತ್ರೀಯರಿಗೆ ಉಚಿತ ಸೇವೆಯನ್ನ ನೀಡಿ ಮತ್ತು ಪ್ರಯಾಣಿಕರಿಗೆ ಹೋಗುವ ಸ್ಥಳಕ್ಕೆ ಸುರಕ್ಷಿತವಾಗಿ ಕರೆದುಕೊಂಡು ಹೋಗಿ, ನಿಮ್ಮ ಪ್ರಯಾಣ ದರವನ್ನ ಪ್ರಯಾಣಿಕರು ಕೊಡೋ ರೀತಿಯಲ್ಲಿ ದರವನ್ನ ಕೇಳಿ ಅಂತ ಆಟೋ ಚಾಲಕರಿಗೆ ಕಿವಿ ಮಾತನ್ನ ತಿಳಿಸಿದ್ರು.
ಹಿನ್ನೆಲೆ ಏನು ಅಂತ ಹೇಳ್ಕೊಳೋದಿಲ್ಲ, ಬಟ್ ಏನು ಆಟೋ ಸ್ಟ್ಯಾಂಡ್ಗಳಿಗೆ ಮೊದಲು ನಿಲ್ದಾಣ ಅನ್ನೋದು ಇರಲಿಲ್ಲ. ಬರೀ ಚಿಕ್ಕ ಆಟೋದವರು ಮಾತ್ರ ಓಡಿಸ್ತಾ ಇದ್ರು ಲೋಕಲಲ್ಲಿ. ಒಂದು ಸಣ್ಣ ಒಂದು ದೊಡ್ಡ ಆಟೋ ಅಪ್ಪೆ ಗಾಡಿ ಆ, ತಂದಾಗ ನೀವು ಲೋಕಲಲ್ಲಿ ಓಡಿಸ್ಬಾರ್ದು, ಮತ್ತೆ ನಮ್ಗೆ ತೊಂದರೆ ಆಗುತ್ತೆ ಅಂತ ಒಂದು ಸಣ್ಣ ಗಲಾಟೆ ಆದಾಗ ಅದ್ರ ಒಂದು ಇವರು ನಿಲ್ದಾಣ ಇಲ್ದಿದ್ದಾಗ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಭೇಟಿಯಾಗಿ, ಮತ್ತೆ ಇವರು ಬಡವರು, ಯಾಕಂದ್ರೆ ತುಂಬಾ ತೀರಾ ಬಡವರೇ ಇದರಿಂದ ಜೀವನ ಮಾಡ್ತಕ್ಕಂಥವ್ರು ಆಗಿರೋದ್ರಿಂದ ಇವರಿಗೆ ನಗರಸಭೆ ಕಡೆಯಿಂದ ನಾವು ಅಧಿಕಾರಿಗಳು ಮಾತಾಡಿ ಕೆಲವೊಂದು ನಿಲ್ದಾಣಗಳನ್ನ ಮಾಡಿದ್ವಿ. ಅದ್ರ ಜೊತೆಗೆ ಇದು ಹದಿಮೂರನೇ ನಿಲ್ದಾಣ ಆಗಿರೋದ್ರಿಂದ ಮತ್ತೆ ಇವರಿಗೆ ಒಂದು ನಿಲ್ದಾಣ ಇಲ್ದಿರೋದ್ರಿಂದ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಒಂದು ಅವಕಾಶ ನಮ್ಗೊಂದು ನಿಲ್ದಾಣ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ಅವರೆಲ್ಲ ಮಾತುಕತೆ ಮಾಡಿ ಇವತ್ತು ನಿಲ್ದಾಣವನ್ನ ಒಂದು ದುಬ್ಬೂರು ಕರ್ನಾಟಕ ಸ್ವಂತ ಸಂಘಗಳ ದುಬ್ಬೂರು ಆಟೋ ನಿಲ್ದಾಣವನ್ನು ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಉದ್ಘಾಟನೆ ಉದ್ಘಾಟನೆಗೆ ನಮ್ಮ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರ್ ಮೇಡಮ್ ಅವರು, ಮತ್ತೆ ಟೌನ್ ಸಬ್ ಇನ್ಸ್ಪೆಕ್ಟರ್ ರಂಜನ್ ಅವರು, ಮತ್ತೆ ನಮ್ಮ ಕರ್ನಾಟಕ ಪ್ರಸರಣ ನಿಗಮ ಇಲಾಖೆ ಇ ಅವರು, ಮತ್ತೆ ಅವರು ನೌಕರರ ಅಧ್ಯಕ್ಷರಾಗಿರ್ತಕ್ಕಂಥ ಗೋವರ್ಧನ್ ಸಾಗರ್ ಅವರು ಇವತ್ತು ಒಂದು ಉದ್ಘಾಟನೆಗೆ ಬರ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಬಂದಿರುವ ಅತಿಥಿಗಳಿಗೆ ಮತ್ತು ಉದ್ಘಾಟನೆ ಮಾಡಿದವರಿಗೆ ಆಟೋ ಚಾಲಕರಿಂದ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗೌರಯ್ಯಪ್ಪ ವಾಲ್ಮೀಕಿ ಸಂಘದ ಜಿಲ್ಲಾಧ್ಯಕ್ಷರು ಗುಡಿಬಂಡೆ ಮಂಜುನಾಥ್, ಕರ್ನಾಟಕ ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷರು ಕೇಶವ್, ದಲಿತ ಮುಖಂಡರು ಪಿ ಮುನಿವೆಂಕಟಸ್ವಾಮಿ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರು ನರಸಿಂಹಮೂರ್ತಿ, ಪ್ರಧಾನ ಕಾರ್ಯದರ್ಶಿ K S S D Manasa Manjunath, Karnataka Samata Sainika Dala auto stand ಚಾಲಕರು ಶ್ರೀನಿವಾಸ್, ಅಣ್ಣಯ್ಯಪ್ಪ, ನವೀನ್ ಕುಮಾರ್, ವೆಂಕಟೇಶ್, ಪತಿ ಮಂಜು ಗಣಗರಾಜು, ನಾರಾಯಣಸ್ವಾಮಿ, ಕೇಶವಪ್ಪ, ಶ್ರೀನಿವಾಸ್, ಚನ್ನಪ್ಪ, ಗಜೇಂದ್ರ, ಶಿವ, ವೇಣು, ಮಂಜು, ಸಂದೀಪ್ ಕುಮಾರ್, ವೆಂಕಟರಾಜು, ಶ್ರೀನಿವಾಸ್, ಅನಿಲ್, ಮುನಿರಾಜು ಮುಂತಾದವರು ಹಾಜರಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಮತಾ ಸೈನಿಕ ದಳದ ಹೋರಾಟಕ್ಕೆ, ಪ್ರಜಾ ಸೈನಿಕ ದಳ ಆಟೋ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.